ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇದ್ದೀರಾ, ಇದು ಲೇಡೀಸ್ ರಿಂಗ್ ಆಗಿತ್ತೆ. ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿ ಬಂದಿರುವಂಥ ರಿಂಗ್ ಕಲೆಕ್ಷನ್ನು. ಮಹಾಲಕ್ಷ್ಮಿಯ ಒಂದು ಪೆಂಡೆಂಟ್ ರೂಪದಲ್ಲಿ ಬರ್ತಾ ಇದ್ದಾವೆ ರಿಂಗ್ಗಳು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಏನಾದರೂ ವೇರ್ ಮಾಡಿ ನೋಡಿದ್ರಂತೂ ಸಖತ್ತಾಗಿರುತ್ತೆ. ಏನಿಲ್ಲ ಅಂದರೂ 3 ಗ್ರಾಮಲ್ಲಿ ರೆಡಿಯಾಗಿದ್ದಾವೆ. ಸೇಮ್ ಇವೆಲ್ಲ ಚಿನ್ನದ ರಿಂಗ್ ಅಂತಲೇ ಹೇಳ್ತಾ ಇದ್ದೀನಿ. ಚಿನ್ನದಲ್ಲಿ ಮಾಡಿರುವಂಥ ರಿಂಗ್ಗಳು. ಆ ಕಡೆ ಈ ಕಡೆ ಬಂದ್ಬಿಟ್ಟು ಒಂದು ಪಿಂಕ್ ಕಲರ್ ಒಂದು ಸ್ಟೋನ್ ಹಾಕಿದ್ದಾರೆ ಅಷ್ಟೇ. ಎಲ್ಲ ಫುಲ್ಲು ಜೇಡ ವರ್ಕ್, ತುಂಬ ಫಿನಿಶ್ ಆಗಿದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ನ ಮೆನ್ಷನ್ ಮಾಡ್ತೀನಿ, ಆ ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಇವು ನಿಮಗೆ ಗೊತ್ತಿರುತ್ತೆ, ಏನಪ್ಪ ಇಷ್ಟು ಚಿಕ್ಕದಾಗಿದ್ದಾವೆ ಅಂತ ಕೇಳ್ತಾ ಇದ್ದೀರಾ. ಹೌದು, ಹೊಸ್ದಾಗಿ ಮೂಗ್ಬಟ್ಟು 916 ಹಾಲ್ಮಾರ್ಕಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದ್ದಾವೆ ಮೂಗ್ಬಟ್ಟಂತೂ, ಒಂದಕ್ಕಿಂತ ಒಂದು ಹೆಚ್ಚು. ಇವಾಗ ಎಲ್ಲರ ಮೂಗಲ್ಲೂ ಇದೇ ರೀತಿಯ ಮೂಗ್ಬಟ್ಟು ಇಟ್ಕೊಳ್ತಾ ಇದ್ದಾರೆ. ಎಲ್ಲ ಓಲ್ಡ್ ಫ್ಯಾಷನ್ ಇದು ನ್ಯೂ ಫ್ಯಾಷನ್ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಕೆಲವೊಂದು ಜ್ಯುವೆಲರಿ ಶಾಪ್ಗಳಿಗೆ ತುಂಬಾ ರನ್ನಿಂಗ್ ಇರುವಂತಹ ಈ ಒಂದು ಮೂಗ್ಬಟ್ಟನ್ನ ನೀವು ನೋಡ್ಬೋದು. ಸೊ ನಿಮಗೆ ಯಾವ ಒಂದು ಮೂಗ್ಬಟ್ಟು ಇಷ್ಟ ಆಯಿತು ಅಂದ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಮೂಗ್ಬಟ್ಟಂತೂ ತುಂಬಾ ಚೆನ್ನಾಗಿದ್ದಾವೆ. ಫ್ರೆಂಡ್ಸ್, ಎಲ್ಲರೂ ಕೇಳ್ತಾ ಇದ್ದೀರಾ, ಮೇಡಮ್ ಎರಡೆಳೆ ಮಂಗಲ ಚೈನು ಪಂಚಲೋಹದಲ್ಲಿ ಎಷ್ಟು ಚೆನ್ನಾಗಿರೋವಿರುತ್ತೆ ತೋರಿಸಿ ಅಂತ. ಅವ್ರಿಗೋಸ್ಕರ ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಮತ್ತು ಫ್ರೀ ಶಿಪ್ಪಿಂಗು. ಇದು 30 ಇಂಚಸ್ ಬಂದಿದೆ. ಇದ್ರ ಬೆಲೆ ಬಂದ್ಬಿಟ್ಟು 1750 ರೂಪಾಯಿಗೆ ಸಿಗ್ತಾ ಇದೆ. ಸಖತ್ತಾಗಿದೆ ಫ್ರೆಂಡ್ಸ್. ಆಲ್ಮೋಸ್ಟ್ ಈಗ ಎಲ್ಲರೂ ಪರ್ಚೇಸ್ ಮಾಡಿರೋರೆಲ್ಲ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ನ ಕೊಡ್ತಾ ಇದ್ದಾರೆ. ಒಂದು ವರ್ಷ ಗ್ಯಾರಂಟಿ ಜೊತೆಗೆ ಮತ್ತು ಏನಪ್ಪ ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ, ಬೇಗ ಬಣ್ಣ ಹೋಗಲ್ಲ. ಅದರಿಂದ ಸೊ ನೀವು ತೊಗೊಳ್ಳಿ. ನೋಡಿ, ವಾಟ್ಸಪ್ ನಂಬರು 9449351904. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ 1750 ರೂಪಾಯಿಗೆ ಈ ಒಂದು ಡಬಲ್ ಲೇಯರ್ ಮಾಂಗಲ್ಯ ಸರ ಸಿಗುತ್ತೆ. ಅದು ಎರಡೆಳೆಯಲ್ಲಿ ಯಾರು ಕೊಡ್ತಾರೆ, ಮಿಸ್ ಮಾಡ್ಕೊಬೇಡಿ. ನಂಬರ್ನ ನಾನು ಹೇಳಿದ್ದೀನಿ, ಆ ನಂಬರ್ನ ಬರ್ಕೊಳ್ಳಿ. ಫ್ರೆಂಡ್ಸ್, ತುಂಬಾ ಅದ್ಭುತವಾದ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಜೆಂಟ್ಸಿಗೆ ಸಖತ್ತಾಗಿದ್ದಾವೆ. ಎಲ್ಲ ಒಂದು ದೇವರ ಒಂದು ಸ್ವರೂಪದಲ್ಲಿ ಮಾಡಿರುವಂಥದ್ದು, ಪೆಂಡೆಂಟಲ್ಲಿ ಮಾಡಿರುವಂತಹ ರಿಂಗ್ಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಸೊ ನೀವು ಯಾರಾದರೂ ಮದುವೆ ಫಿಕ್ಸ್ ಆಗಿದ್ದರೆ ಅವ್ರಿಗೆ ಒಂದು ಗಂಡಿಗೆ ರಿಂಗ್ ಮಾಡಿಸ್ಬೇಕು ಅಂದರೆ ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ನ ನಾನು ತೋರಿಸ್ತಾ ಇದ್ದೀನಿ. 916ಅಲ್ಲಿ ಡಿಸೈನ್ನ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಮೆನ್ಷನ್ ಮಾಡ್ತೀನಿ. ಇಲ್ಲ ನೀವು ಯಾವುದೇ ಒಂದು ಶಾಪ್ಗೆ ಹೋದು ವಿಸಿಟ್ ಕೊಟ್ಟರು ನೀವು ಫೋಟೋ ತೋರಿಸಿದ್ರೆ ಆ ರೀತಿಯ ಒಂದು ರಿಂಗ್ಸ್ನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ರಿಂಗ್ಗಳು ಎಷ್ಟು ಚೆನ್ನಾಗಿದ್ದಾವೆ, ಜೆಂಟ್ಸಿಗಂತೂ ಸಖತ್ತಾಗಿದ್ದಾವೆ. ನೀವೇನಾದರೂ ಇಷ್ಟಪಟ್ಟರೆ ನಿಮ್ಮ ಮನೆಯವರಿಗೆ ನೀವು ಮಾಡಿಸ್ಕೊಡ್ಬೋದು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮುಂಚೆಗೆ ನೀವು ಪ್ಲ್ಯಾನ್ ಮಾಡ್ಕೊಬೇಕು. ಒಂದು ಬರ್ತಡೇ ಗಿಫ್ಟ್ ಆಗಿರ್ಬೋದು, ಒಂದು ಮ್ಯಾರೇಜ್ ಗಿಫ್ಟಿಗೆ ಏನಾದರೂ ಈ ರೀತಿಯ ಒಂದು ರಿಂಗ್ ಕಲೆಕ್ಷನ್ನ ಕೊಟ್ಟರೆ ತುಂಬ ಒಂದು ಖುಷಿ ಪಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ನಂಬರ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. Mega jeweller shop call number 9945616530. ಇಷ್ಟ ಆದರೆ ಲೈಕ್ ಮಾಡಿ.